ಒಂದು ಚತುರ್ಭುಜದಲ್ಲಿ ವೃತ್ತವು ಅಂತಸ್ಥವಾದಾಗ ವೃತ್ತದ ಕೇಂದ್ರದಲ್ಲಿ ಚತುರ್ಭುಜದ ಅಭಿಮುಖ ಬಾಹುಗಳಿಂದ ಉಂಟಾದ ಕೋನಗಳು ಅವು ಪರಿಪೂರಕ ಕೋನಗಳಾಗಿರ್ತಾವ ಅಂಥೇಳಿ ನಾವು ಪ್ರೂವ್ ಮಾಡಬೇಕಾಗಿದೆ. ಒಂದು ಚತುರ್ಭುಜ ರಚನೆ ಮಾಡ್ಕೊಳ್ತೀನಿ, ಅಲ್ಲೇ ವೃತ್ತ ಅಂತಸ್ಥ ಮಾಡ್ಕೊಳ್ತೀನಿ. ಓಕೆ, OA, OB, OC ಮತ್ತು ODಗಳನ್ನು ಸೇರಿಸ್ಕೊಂಡ್ಬಿಟ್ಟಿನಿ. ಸರಿ, ಈ ಕೋನಗಳಿಗೆ ಹೆಸರು ಕೊಡ್ತೀನಿ ನೋಡಿ. ಇದು ಒಂದನೇ ಕೋನ, ಇದು ಎರಡನೇ ಕೋನ ಅಂತ ತಗೊಳ್ತೀನಿ, ಮೂರನೇ ಕೋನ, ನಾಲ್ಕು, ಇದು ಐದನೇ ಕೋನ, ಆರನೇ ಕೋನ, ಏಳನೇ ಕೋನ, ಇದು ಎಂಟನೇ ಕೋನ. ಸರಿನಾ? ಫಸ್ಟ್ ದತ್ತ ಬರೀತೀನಿ ನೋಡಿ. ಇದರಲ್ಲಿ ದತ್ತ ಫಸ್ಟ್ ABCD ಒಂದು ಚತುರ್ಭುಜ, ಇಷ್ಟೇ ಬರೆಯೋಣ. ಅದಕ್ಕೆ ABCDಯು ಒಂದು ಚತುರ್ಭುಜವಾಗಿದೆ, ಒಂದು ಚತುರ್ಭುಜವಾಗಿದೆ ಅಂತ ಬರೀತೇನೆ. ABCD ಒಂದು ಚತುರ್ಭುಜ. ಆಮೇಲೆ ಇಲ್ಲಿ ಓ ಕೇಂದ್ರವುಳ್ಳ ವೃತ್ತವು ಅಂತಸ್ಥವಾಗಿದೆ. ಇಷ್ಟು ದತ್ತದಲ್ಲಿ ಸಾಕು. ಓ ಕೇಂದ್ರವುಳ್ಳ ವೃತ್ತವು, ಓ ಕೇಂದ್ರವುಳ್ಳ ವೃತ್ತವು ಅಂತಸ್ಥವಾಗಿದೆ ಅಂತ ಬರೆಯೋಣ. ಅಂತಸ್ಥವಾಗಿದೆ. ಓಕೆ, ಎಷ್ಟಾಯಿತು. ಆಮೇಲೆ ಸಾಧನೀಯ ಏನಂತ ಬರಿಬೇಕಾಗಿದೆ ಅಂತಂದರೆ, ಏನಂತ ಸಾಧಿಸಬೇಕಾಗಿದೆ ಅದು ಸಾಧನೀಯ. ಏನು ಸಾಧಿಸಬೇಕಾಗಿದೆ ನಾವು ಇಲ್ಲಿ? ವೃತ್ತದ ಕೇಂದ್ರದಲ್ಲಿ ಚತುರ್ಭುಜದ ಅಭಿಮುಖ ಬಾಹುಗಳಿಂದ ಉಂಟಾದಂಥ ಚತುರ್ಭುಜ ABCD ಅದಲ್ಲ, ಇದ್ರಾಗ ಅಭಿಮುಖ ಬಾಹುಗಳಿಂದ ಅಂತಂದರೆ ಇಲ್ಲಿ ನೋಡಿ AOB ಇದು, ಆಮೇಲೆ ಇದಕ್ಕೆ ಅಭಿಮುಖ COD ಈ ಕೋನ. ಇವೇನಂತಂದರೆ ಎರಡೂ ಕೋನಗಳು, ಈಗ ಬಾಹುಗಳಿಂದ ಉಂಟಾದಂಥ ಕೋನಗಳು ಇವು ಪರಿಪೂರಕ ಕೋನಗಳಾಗಿರ್ತಾವಂತ ಪ್ರೂವ್ ಮಾಡಬೇಕು. ಅಂದರೆ ಕೋನ AOB plus ಕೋನ COD 180 degree ಅಂತ ಪ್ರೂವ್ ಮಾಡಬೇಕಾಗಿದೆ ನಾವು. ಕೋನ AOB plus ಕೋನ COD is equal to 180 degree ಅಂತ ಪ್ರೂವ್ ಮಾಡೋಣ. ಓಕೆ, ಸರಿ.
ಈಗ ಸಾಧನೆ ನೋಡಿ. ಸಾಧನೆ ಮಾಡೋದು ಭಾಳ ಈಸಿ ಇದೆ. ಇದರಲ್ಲಿ ಫಸ್ಟ್ ಏನು ಮಾಡ್ಕೊಳ್ಳೋ ನಾವು, ಇವೆರಡೂ ಕೋನಗಳು ಸಮ ಅಂತ ನಾವು ಪ್ರೂವ್ ಮಾಡ್ಕೊಳ್ಬೇಕು. ಯಾವುದು? ಕೋನ ಒಂದನೇದು, ಕೋನ ಎರಡನೇದು. ಕೋನ ಒಂದನೇದು ಮತ್ತು ಕೋನ ಎರಡನೇದು ಸಮ ಅಂತ ಪ್ರೂವ್ ಮಾಡಬೇಕು ಅಂತಂದ್ರೆ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜ ಮಾಡ್ಕೊಳ್ಬೇಕಾಗತ್ತೆ. ಯಾವ್ಯಾವು? ಕೋನ AOE ಮತ್ತು AOF ಇವೆರಡೂ ತ್ರಿಭುಜಗಳು ಸಮರೂಪ ತ್ರಿಭುಜಗಳು ಅಂತ ಪ್ರೂವ್ ಮಾಡ್ಕೊಳ್ಳೋಣ. ಓಕೆ, ಇದು ಸಾಧನೆಯಲ್ಲಿ ಬರೀತೀನಿ ನೋಡಿ. ಸಾಧನೆ: ತ್ರಿಭುಜ AOE, ತ್ರಿಭುಜ AOE ಮತ್ತು ತ್ರಿಭುಜ AOF, ತ್ರಿಭುಜ AOFಗಳಲ್ಲಿ, ಇವುಗಳಲ್ಲಿ ನೋಡಿ, ಇವೆರಡೂ ತ್ರಿಭುಜಗಳನ್ನು ನಾವು ನೋಡಿದ್ದೀವಿ, ಹೋಲಿಕೆ ಮಾಡಿದ್ದೀವಿ ಅಂತಂದ್ರೆ ಇಲ್ಲಿ OE is equal to OF ಆಗತ್ತೆ. ಯಾಕೆ? ಅವು ಎರಡೂ ತ್ರಿಭುಜ, ಅವು ಎರಡೂ ಬಾಹುಗಳೇನಾಗ್ಯಾವ? ತ್ರಿಜ್ಯಗಳಾಗ್ಯಾವ. ಅಂದ್ರೆ ಒಂದು ವೃತ್ತದಲ್ಲಿ ಏರ್ಪಡುವಂಥ ತ್ರಿಜ್ಯಗಳು ಸಮ ಇರ್ತಾವಲ್ಲ, ಆದ್ದರಿಂದ OE is equal to OF. OF ಯಾಕೆ? ಇವು ತ್ರಿಜ್ಯಗಳದಾವ, ತ್ರಿಜ್ಯಗಳು ಸೇಮ್ ಇರ್ತಾವೆ, ತ್ರಿಜ್ಯಗಳು. ಹಾಗೆಯೇ ಇನ್ನೊಂದು ನೋಡಿ, ಇಲ್ಲಿ ಯಾವುದು OA ಬಾಹು ಎರಡೂ ತ್ರಿಭುಜಕ್ಕೆ ಏನಂತಂದ್ರೆ ಸಾಮಾನ್ಯ ಬಾಹುವಾಗಿದೆ. ಆದ್ದರಿಂದ OA is equal to OA ಅಂತ ಬರೀತೀನಿ. ಇದು ಸಾಮಾನ್ಯ ಬಾಹು, ಸಾಮಾನ್ಯ ಬಾಹು. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, ಎ ಬಾಹ್ಯ ಬಿಂದು ಅಂತ ತೊಗೊಂಡ್ಬಿಟ್ಟಿವಿ ಅಂತಂದ್ರೆ ಇದರಲ್ಲಿ ಇಲ್ಲಿ AE is equal to AF ಅಂದರೆ ಇವು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳು ಸಮನಾಗಿರ್ತವೆ. ಅಂದರೆ AE is equal to AFನು ಆಗಿರುತ್ತೆ. ಇವು ಸ್ಪರ್ಶಕಗಳು, ಎ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು, ಎ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾಗಿವೆ, ಎಳೆದ ಸ್ಪರ್ಶಕಗಳು ಇವು ಸಮನಾಗಿರ್ತವೆ, ಹೌದಲ್ಲ? ಓಕೆ, ಅಂದರೆ ಏನಾಯಿತು? ಎರಡೂ ತ್ರಿಭುಜದಲ್ಲಿ ಅವುಗಳ ಅನುರೂಪ ಬಾಹುಗಳು ಪರಸ್ಪರ ಸಮನಾಗಿವೆ. ಅಂದ್ರೆ ಎರಡು ತ್ರಿಭುಜಗಳೇನಾದವು? ಬಾಹು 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 ಸಿದ್ಧಾಂತ ಪ್ರಕಾರ ಅವು ಸಮರೂಪ ತ್ರಿಭುಜಗಳು ಆದವು. ಓಕೆ, ಆದ್ದರಿಂದ ತ್ರಿಭುಜ AOE ಸಮರೂಪ ತ್ರಿಭುಜ AOF, AOF. Okay, ಇದಕ್ಕೆ ಬಾಹು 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 ಸಿದ್ಧಾಂತ ಅಂತ ಹೇಳ್ತೀವಿ. ಬಾಹು ಬಾಹು ಸಿದ್ಧಾಂತ ಪ್ರಕಾರ ಎರಡು ತ್ರಿಭುಜಗಳು ಸಮರೂಪ ತ್ರಿಭುಜ. ಹಾಗಾಗಿ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು, ಉಳಿದ ಭಾಗಗಳೂ ಸಹ ಅನುರೂಪ ಭಾಗಗಳು ಅವನು ಸಹ ಪರಸ್ಪರ ಸಮನಾಗಿರ್ತವೆ. ಹಾಗಾಗಿ ಇಲ್ಲಿ ಕೋನ ಒಂದನೇದು, ಇದು ಕೋನ ಎರಡನೇದು ಏನಂತಂದ್ರೆ ಈಕ್ವಲ್ ಅಂತ ಹೇಳ್ಬೋದು. ಓಕೆ, ದೇರ್ಫೋರ್ ಕೋನ 1 is equal to ಕೋನ 2. ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಇವು ಪರಸ್ಪರ ಸಮನಾಗಿರ್ತಾವಂತ ಗೊತ್ತು. ಓಕೆ, ಇದೇ ರೀತಿಯಲ್ಲಿ ನಾವು ಮಾಡಿದೀವ ನೆಕ್ಸ್ಟ್ ಅಂತಂದರೆ ಇಲ್ಲಿ ಇವೆರಡು ತ್ರಿಭುಜಗಳು ಸಮರೂಪ ಅದು. ನೆಕ್ಸ್ಟ್ ಅದೇ ರೀತಿಯಲ್ಲಿ ಇವು ಎರಡು ತ್ರಿಭುಜ ಯಾವುದು, FOB ಮತ್ತು BOG, ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜ ಅಂತ ಪ್ರೂವ್ ಮಾಡ್ತೀವಿ. ಆವಾಗ ಅನುರೂಪ ಬಾಹುಗಳು, ಅನುರೂಪ ಭಾಗಗಳು, ಸಮರೂಪ ತ್ರಿಭುಜದ ಅನುರೂಪ ಬಾಹುಗಳ ಭಾಗಗಳವನು ಸಮ ಇರ್ತಾವಂತ ಹೇಳಿ ಕೋನ ಮೂರನೇದಕ್ಕೆ ಕೋನ ನಾಲ್ಕನೇದು ಈಕ್ವಲ್ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಇವೆರಡು ತ್ರಿಭುಜಕ್ಕೆ ತೊಗೊಂಡಿವಿ ಅಂತಂದ್ರೆ ಕೋನ ಐದನೇದಕ್ಕೆ ಕೋನ ಆರನೇದಕ್ಕೆ ಈಕ್ವಲ್ ಆಗುತ್ತೆ. ಅದೇ ರೀತಿಯಲ್ಲಿ ತ್ರಿಭುಜ ಯಾವುದು, HOD ಇನ್ನೊಂದು DOE, ಇವೆರಡೂ ಸಮರೂಪ ತ್ರಿಭುಜ ಅಂತ ಪ್ರೂವ್ ಮಾಡಿದೀವಿ ಅಂತಂದ್ರೆ ಕೋನ ಏಳನೇದಕ್ಕೆ ಕೋನ ಎಂಟನೇದು ಈಕ್ವಲ್ ಆಗುತ್ತೆ. ಹೌದಾ? ಅದಕ್ಕೆ ಇದೇ ರೀತಿಯಲ್ಲಿ ಅಂತ ಬರೆಯೋಣ ನಾವು. ಸಿಮಿಲರ್ಲಿ ಅದೇ ರೀತಿ ಏನಂತಂದರೆ ಕೋನ ಮೂರನೇದಕ್ಕೆ ಕೋನ ನಾಲ್ಕನೇದು ಈಕ್ವಲ್ ಇರುತ್ತೆ, ಸರಿನಾ? ಹಾಗೆಯೇ ಇವೆರಡು ತ್ರಿಭುಜ ತಗೊಂಡಾಗ ಕೋನ ಐದನೇದಕ್ಕೆ ಕೋನ ಆರನೇದು ಈಕ್ವಲ್ ಇರುತ್ತೆ. ನೆಕ್ಸ್ಟ್ ಈ ಕಡೆ ತೊಗೊಂಡೇವು ಅಂದರೆ ಕೋನ ಏಳನೇದಕ್ಕೆ ಕೋನ ಎಂಟನೇದು ಈಕ್ವಲ್ ಇರುತ್ತೆ. ಓಕೆ, ಇಷ್ಟು ಕ್ಲಿಯರ್ ಆಯಿತಾ? ಈಗ ಗಮನಿಸಿ, ಒಂದು ವೃತ್ತದ ಇಲ್ಲೇನು ಕೇಂದ್ರ ಕೋನ ನೋಡು, ಎಲ್ಲ ಕೇಂದ್ರ ಕೋನಗಳ ಒಟ್ಟು ಮೊತ್ತ ಎಷ್ಟಾಗುತ್ತೆ? ಅದೆಷ್ಟು? 360 ಡಿಗ್ರಿ ಆಗುತ್ತೆ. ಅಂದರೆ ಇವೆಲ್ಲ ಕೋನಗಳನ್ನು ಕೂಡಿಸ್ಕೊಂಡು ಬಿಡ್ಲಾ? ಯಾವ್ಯಾವ ಕೋನ ನೋಡಿ, ಕೋನ ಒಂದನೇದು ಪ್ಲಸ್ ಕೋನ 2 ಪ್ಲಸ್ ಕೋನ 3 ಪ್ಲಸ್ ಕೋನ 4, ಹೀಗೆ ಓಸು ಕೋನಗಳು 1 2 3 4 5 6 7 8, ಇವು ಎಲ್ಲ ಕೋನಗಳನ್ನು ಕೂಡಿಸ್ಕೊಂಡು ಬಿಡ್ತೀನಿ. ಎಷ್ಟು? 360 ಡಿಗ್ರಿ ಅಂತ ಹೇಳಿದ್ದೀವಿ. ಓಕೆ, ಕೇಂದ್ರ ಕೋನಗಳ ಒಟ್ಟು ಮೊತ್ತ, ಒಂದು ವೃತ್ತದ ಕೇಂದ್ರ ಕೋನಗಳ ಒಟ್ಟು ಮೊತ್ತ 360 ಡಿಗ್ರಿ. ಕ್ಲಿಯರಾ? ಈಗ ನೋಡಿ ಯಾವ್ಯಾವ ಕೋನಗಳು ಈಕ್ವಲ್ ಆಗ್ಯಾವ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈಗ ಅವು ಸಮ ಮಾಡೋಣ. ಮೊದಲನೇದಾಗಿ ನೋಡಿ, ಫಸ್ಟು ಇವೆರಡೂ ಬೇಕಾಗಿಲ್ಲ ನನಗೆ. AOB ಬೇಕಂತಂದ್ರೆ ಎರಡನೇದು ಮೂರನೇದು ಈಕ್ವಲ್ ಬೇಕಾಗ್ಯದ. ಫಸ್ಟ್ ನೋಡಿ ಅದನ್ನು. ಅಂದರೆ ಕೋನ ಒಂದನೇದಕ್ಕೆ ಎರಡನೇ ಈಕ್ವಲ್, ಅದಕ್ಕಾಗಿ ಕೋನ ಒಂದರ ಬದಲಾಗಿ ನಾನು ಕೋನ 2 ಅಂತ ಬರೀತೀನಿ. ಇಲ್ಲಿ ಕೋನ ಒಂದರ ಬದಲಾಗಿ ಕೋನ 2, ಇದು ಕೋನ 2ಕ್ಕೆ ಕೋನ 2 ಬರ್ಕೊಳ್ತೀನಿ. ನೆಕ್ಸ್ಟ್ ಈ ಕಡೆನೂ ಧ್ಯಾನ ಇರಬೇಕು, 2 3 ಬೇಕಾಗ್ಯದ ನಮಗೆ, ಅದಕ್ಕೆ ಮೂರನೇದು ಹಾಗೆ ಇಳಿಸ್ಕೊಳ್ತೀನಿ. ನೆಕ್ಸ್ಟ್ ಕೋನ 4 ಅಂದ್ರೆ ಏನು ಬರಿತೀನಿ? ಕೋನ 4 ಇದಕ್ಕೆ ಮೂರನೇದಕ್ಕೆ ಈಕ್ವಲ್ ಆಗಿದೆ, ನಾಲ್ಕನೇ ಕೋನ ಮೂರನೇದಕ್ಕೆ ಈಕ್ವಲ್, ಹಾಗಾಗಿ ನಾಲ್ಕನೇ ಕೋನ ಏನು ಮಾಡ್ತೀನಿ? ಕೋನ 3 ಅಂತ ಬರಿತೀನಿ. ಓಕೆ, ನೆಕ್ಸ್ಟ್ ಕೋನ 5 ನೋಡಿ, ಕೋನ 5 ಇದು 6ಕ್ಕೆ ಈಕ್ವಲ್. ನನಗೆ ಬೇಕಾಗ್ಯದ ಈ ಕಡೆಗೆ 5 ಇದು 6 7 ಬೇಕಾಗ್ಯದ ನೋಡಿ, 6 7 ಬೇಕಾಗ್ಯದ. ಅದಕ್ಕಾಗಿ ಕೋನ 5 ಇದು 6ಕ್ಕೆ ಈಕ್ವಲ್ ಅಂದರೆ ಕೋನ 5 ಅಂದರೆ ಇದು ಕೋನ 6ಕ್ಕೆ ಈಕ್ವಲ್, 5ಕ್ಕೆ 6 ಬರೆದ್ಬಿಟ್ಟೀನಿ, ಯಾಕಂದ್ರೆ ಇಲ್ಲಿ ಐದನೇದಕ್ಕೆ ಆರನೇದು ಈಕ್ವಲ್ ಅಂತ ಹೇಳಿದೀವಿ. ಪ್ಲಸ್ ಇದು ಕೋನ 6ಕ್ಕೆ 6. ನೆಕ್ಸ್ಟ್ ಕೋನ 7ಕ್ಕೆ ಕೋನ 7 ಬರಿತೀನಿ, ಯಾಕಂದ್ರೆ 6 7 ಎದ್ರಾಗ ಬರ್ತಾವೆ ಇವು? CODನಲ್ಲಿ ಬರುತ್ತೆ, ನಮಗೆ COD ಬೇಕಾಗತ್ತೆ ಇಲ್ಲಿ. ಓಕೆ, ಅದಕ್ಕಾಗಿ ಕೋನ 7 ಉಳಿಸ್ಕೊಂಡಿನಿ. ಪ್ಲಸ್ ಕೋನ 8 ನೋಡಿ, ಕೋನ 8 ಎದಕ್ಕೆ ಈಕ್ವಲ್? ಕೋನ 7ನೇದಕ್ಕೆ ಈಕ್ವಲ್, ಅದಕ್ಕೆ ಇಲ್ಲಿ ಕೋನ 7ನೇದಂತ ಬರ್ದೀನಿ. Is equal to ಇದು 360 ಡಿಗ್ರಿ ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ಕೋನ 2 ಎಷ್ಟು ಅದಾವ? 2 ಅದಾವ, ಅದನ್ನು ಹೀಗೆ ಬರೀಲ್ಲ, 2 ಇಂಟು ಕೋನ 2. ಕೋನ 3 ಎಷ್ಟು ಅದಾವ? ಇವು 2 ಅದಾವ, ಇದನ್ನು ಹೀಗೆ ಬರೀಲ್ಲ. ಕೋನ 6 ಎಷ್ಟು? 2 ಅದಾವ ಇವು, ಹೀಗೆ ಬರೀಬೇಕು. ಕೋನ 7 ಎಷ್ಟು ಅದಾವ? 2. ಓಕೆ, 2 ಕೋನ 7 ಅದಾವ, ಕೋನ 7ನೇದು 2 ಅದಾವ ಅಂತ, ಇದು 360 ಡಿಗ್ರಿ. ಓಕೆ ನೋಡಿ, ಇದರಲ್ಲಿ 2 2 2 2 ಇದೆ, 2 ಕಾಮನ್ ತೊಗೊಂಡ್ಬಿಡ್ಲಿ, 2 ಕಾಮನ್ ಆಯಿತು. ಏನು ಉಳಿತಿಲ್ಲಿ? ಕೋನ 2 ಪ್ಲಸ್ ಕೋನ 3, ಯಾಕಂದ್ರೆ ಇದು 2 ಕಾಮನ್ ಬಂದುಬಿಡ್ತು, ಪ್ಲಸ್ 2 ಕಾಮನ್ ಆಗಿದೆ, ಕೋನ 6 2 ಕಾಮನ್ ಇದೆ, ಕೋನ 7 is equal to ಇದು 360 ಡಿಗ್ರಿ. ಇದು ಎರಡನ್ನು ಡಿವೈಡ್ ತೊಗೊಂಡ್ಬಿಡೋಣ ಇದಕ್ಕೆ. ಅಂದರೆ ಕೋನ 2 ಪ್ಲಸ್ ಕೋನ 3 ಪ್ಲಸ್ ಕೋನ 6 ಪ್ಲಸ್ ಕೋನ 7, ಇದು 360 ಡಿವೈಡೆಡ್ ಬೈ 2. ಇದು 2 ಡಿವೈಡ್ ತೊಗೊಂಡಿನಿ. ನಂತರ ನೋಡಿ, ಇದು ಛೇದ ಹೊಡೆದ್ರೆ 2 ಒಂದ್ಲೆ 2 ಒಂದ್ಲೆ 2, 2 ಎಂಟ್ಲೆ 16, 0, 180 ಡಿಗ್ರಿ ಆಯಿತಾ? ಇಲ್ಲಿ ಗಮನಿಸಿ, ಕೋನ 2 ಪ್ಲಸ್ ಕೋನ 3 ಅಂದರೆ ಏನಾಗುತ್ತೆ? ಕೋನ 2 ಮತ್ತು ಕೋನ 3 ಅಂದರೆ ಕೋನ AOB ಆಯ್ತಲ್ಲ, ಅಂದರೆ ಏನಂತ ಬರೀಲ್ಲ ಇದನ್ನು? ಕೋನ AOB ಅಂತ ಬರೀಲ್ಲ.
ನೋಡಿ, ಇದು ಕೋನ ಎ, ಕೋನ 2 ಪ್ಲಸ್ ಕೋನ 3 ಸೇರಿ ಕೋನ AOB ಆಗತ್ತೆ. ಇದು ಕೋನ AOB plus ಕೋನ 6 ಪ್ಲಸ್ ಕೋನ 7 ಸೇರಿದ್ರೆ ಕೋನ COD ಆಗತ್ತೆ. ಅಂದರೆ ಇವೆರಡೂ ಸೇರಿ ಕೋನ COD ಅಂತಾಗತ್ತೆ. Is equal to ಎಷ್ಟಾಯಿತು? 180 ಡಿಗ್ರಿ. ಓಕೆ, ಇದನ್ನೇ ಪ್ರೂವ್ ಮಾಡಬೇಕಾಗಿತ್ತಲ್ಲ ನಾವು. ಕೋನ AOB plus ಕೋನ COD is equal to 180 degree. Okay, AOB ಮತ್ತು ಇವು CODಗಳು ಹೆಂಗದವು? ವೃತ್ತದ ಕೇಂದ್ರದಲ್ಲಿ ಚತುರ್ಭುಜದ ಅಭಿಮುಖ ಬಾಹುಗಳಿಂದ, ಅಭಿಮುಖ ಬಾಹು ಯಾವುದಿಲ್ಲ, AB ಮತ್ತು CD ತೊಗೊಂಡಿವಲ್ಲ, ಈ ಬಾಹುಗಳಿಂದ ಉಂಟಾದ ಕೋನಗಳು ಇವು ಪರಿಪೂರಕ ಕೋನಗಳು. ಅಂದ್ರೆ ಎರಡೂ ಕೋನಗಳ ಮೊತ್ತ 180 ಡಿಗ್ರಿ. ಓಕೆ, ಅರ್ಥ ಆಯಿತು?